ಭಾರತಿ ಕನ್ನಡಕವನ್ನೊರೆಸಿ ಕಣ್ಣಿಗಿಟ್ಟು ತಮ್ಮೆದುರು ಕುಳಿತು ದುಃಖಿಸುತ್ತಿರುವ ಯುವತಿಯನ್ನ ಮತ್ತೊಮ್ಮೆ ಆಪಾದಮಸ್ತಕ ನೋಡಿದ್ರು. ಸುಮಾರು ಹದಿನೆಂಟರ ಆಸುಪಾಸಿನಲ್ಲಿರುವ ತೆಳ್ಳಗೆ ಬೆಳ್ಳಗಿರುವ ಸ್ಫುರದ್ರೂಪಿ ಹುಡುಗಿ. ಭಯ, ದುಃಖ, ಅಸಹಾಯಕತೆ ಮಿಳಿತವಾಗಿದ್ದ ಮುಖ, ಮಾಸಿದ ಸೀರೆ, ಕೆದರಿದ ತಲೆ, ಸೊರಗಿದ ಮೈಯಲ್ಲೂ ಸುಂದರಳಾಗಿ ಕಾಣುವ ಹುಡುಗಿಯನ್ನ ಏನೂ ಪ್ರಶ್ನಿಸದೆ ಮೌನವಾಗಿ ಕುಳಿತರು. ಅಳ್ಳಿ, ಚೆನ್ನಾಗಿ ಅತ್ತು ಹೃದಯವನ್ನು ಹಗುರ ಮಾಡಿಕೊಳ್ಳಿ ಎಂದುಕೊಂಡು ಅವಳನ್ನು ಅವಳಷ್ಟಕ್ಕೆ ಬಿಟ್ಟು ಮ್ಯಾಗಝೀನೊಂದನ್ನು ಕೈಗೆತ್ತಿಕೊಂಡ್ರು. ಕಣ್ಣುಗಳು ಪತ್ರಿಕೆಯಲ್ಲಿ ನೆಟ್ಟಿದ್ದವು. ಕೈ ಒಂದೊಂದೇ ಪುಟಗಳನ್ನು ಮಗುಚುತ್ತಿತ್ತು. ಆದರೆ ಮನಸ್ಸು ಮಾತ್ರ ತಮ್ಮ ಗತಕಾಲದ ನೆನಪುಗಳನ್ನು ಮೆಲುಕು ಹಾಕತೊಡಗಿತ್ತು. ಭಾರತಿ ಹಳ್ಳಿಯೊಂದರಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಆರು ಮಕ್ಕಳಲ್ಲಿ ಮೂರನೆಯವಳಾಗಿ ಹುಟ್ಟಿದ್ದಳು. ಅವರ ಜೀವನೋಪಾಯಕ್ಕೆ ಭತ್ತದ ಹೊಲ ಒಂದಷ್ಟು, ಕರೆಯುವ ಹಸುಗಳು ಒಂದೆರಡು ಮಾತ್ರವೇ ಇದ್ದವು. ಗಂಡು ಸಂತಾನವನ್ನ ಬಯಸಿ ಮತ್ತೆ ಗರ್ಭಿಣಿಯಾಗಿ ಹಡೆದು ಆರು ಹೆಣ್ಣೇ ಆದಾಗ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಕುಗ್ಗಿದ್ದರು. ಭಾರತಿಯ ತಾಯಿ ವನಜಾಕ್ಷಮ್ಮ ವಿಶ್ರಾಂತಿಯಿಲ್ಲದ ದುಡಿತ, ಹೆರಿಗೆ, ಬಾಣಂತನ, ಮಕ್ಕಳ ಪಾಲನೆ ಪೋಷಣೆ ಎಂದು ಸೋತು ಹೋಗಿದ್ರು. ಕೊನೆಯದ್ದು ಹೆಣ್ಣೇ ಆದಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಮುಂದೆ ಮಕ್ಕಳಾಗದಂತೆ ಆಪರೇಷನ್ ಮಾಡಿಸ್ಕೊಂಡ್ರು. ವನಜಾಕ್ಷಮ್ಮನ ದೊಡ್ಡ ಮಗಳು ರೇವತಿಗೆ ಮದುವೆ ವಯಸ್ಸು ಬಂದಾಗ ಬೆಂಗಳೂರಿನಲ್ಲಿ ಹೆಸರಾಂತ ಕಂಪನಿಯಲ್ಲಿ ಮ್ಯಾನೇಜರ್ ಹುದ್ದೆಯಲ್ಲಿದ್ದ ಯಶವಂತನ ಜಾತಕ ಫೋಟೋದೊಡನೆ ಬಂದ ದಲ್ಲಾಳಿ ಹುಡುಗನ ರೂಪ, ಗುಣ, ನಡತೆ, ಸಂಬಳ, ಮನೆತನದ ಬಗ್ಗೆ ಶಿಫಾರಸು ಮಾಡಿ ಹೆಚ್ಚು ಕಡಿಮೆ ಸಂಬಂಧವನ್ನು ಕುದುರಿಸಿಯೇ ಹೋಗಿದ್ದ. ದುಡ್ಡಿಲ್ಲವೆಂದು ಮದುವೆ ಮಾಡದೆ ವಯಸ್ಸಿಗೆ ಬಂದ ಮಗಳನ್ನು ಮನೆಯಲ್ಲೇ ಇಟ್ಕೊಳ್ಳಲಾಗುತ್ತದೆಯೇ ಎಂದುಕೊಂಡು ವನಜಾಕ್ಷಮ್ಮ ಹಾಗೂ ಅವರ ಪತಿ ನೀಲಕಂಠಯ್ಯ ಹಗಲು ರಾತ್ರಿ ಚಿಂತಿಸಿ ಅರ್ಧ ಎಕರೆ ಹೊಲವನ್ನು ಮಗಳ ಮದುವೆಗಾಗಿ ಮಾರಿ ವರದಕ್ಷಿಣೆ ಕೊಟ್ಟು ಮದುವೆ ಮುಗಿಸಿದ್ರು. ಬೆನ್ನಿಗೆ ಎರಡನೇವಳಾಗಿ ಆರತಿ ಬೆಳೆದು ನಿಂತಾಗ ವನಜಾಕ್ಷಮ್ಮನ ಸೋದರಳಿಯ ವರದಕ್ಷಿಣೆ ವಿರೋಧಿ ಗುಣಶೇಖರ ಮುಂದೆ ಬಂದು ಆರತಿಯ ಕುತ್ತಿಗೆಗೆ ತಾಳಿ ಕಟ್ಟಿದ್ದ. ಹೆಸರಿಗೆ ತಕ್ಕಂತೆಯೇ ಗುಣವಂತನಾದ ಗುಣಶೇಖರ ಎಲ್ಲರ ದೃಷ್ಟಿಯಲ್ಲಿಯೂ ಮೇರು ವ್ಯಕ್ತಿಯಾದ. ಮೂರನೇವಳಾದ ಭಾರತಿ ಹತ್ತನೇ ತರಗತಿಯಲ್ಲಿ ಪಾಸಾಗಿ ಮುಂದೆ ಕಾಲೇಜಿಗೆ ಹೋಗುವ ಕನಸು ಕಾಣ್ತಿದ್ದಳು. ಕಾಲೇಜಿನ ಓದು ತನ್ನ ಪಾಲಿಗೆ ಮರೀಚಿಕೆ ಎಂದು ಗೊತ್ತಿದ್ರೂ ತನ್ನ ಗೆಳತಿಯರೆಲ್ಲರೂ ಮುಂದೆ ಕಾಲೇಜು ಸೇರುವ ಬಗ್ಗೆ, ಪಿಯುಸಿಯಲ್ಲಿ ಯಾವ ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಳ್ಬೇಕು, ಯಾವ ಕಾಲೇಜು ಒಳ್ಳೆಯದು ಎನ್ನುವ ಬಗ್ಗೆ ಮಾತುಕತೆಯಲ್ಲಿ ನಿರತರಾದಾಗ ತಾನೂ ಅವರ ಜೊತೆ ಸೇರಿಕೊಂಡು ತನಗೆ ದಕ್ಕಲಾರದ ಆ ಭಾಗ್ಯವನ್ನು ಅವರಾಡುವ ಮಾತುಗಳನ್ನು ಕೇಳಿಸಿಕೊಳ್ಳುವುದರಲ್ಲಿ ತೃಪ್ತಿ ಪಡ್ತಾ ಇದ್ದಳು. ಆದರೂ ಇನ್ನೊಮ್ಮೆ ಪ್ರಯತ್ನಿಸಬಾರ್ದೇಕೆ ಎಂದುಕೊಂಡು ಕಾಲೇಜಿಗೆ ಸೇರಬೇಕೆನ್ನುವ ತನ್ನ ಆಸೆಯನ್ನು ತಾಯಿ ತಂದೆಯರ ಮುಂದಿಟ್ಟಳು. ಅಷ್ಟರಲ್ಲಿ ಏನೋ ಅನಾಹುತವಾಯಿತೆನ್ನುವಂತೆ ಹೆತ್ತವರು ಬೊಬ್ಬಿಟ್ಟಾಗ ತನ್ನ ಆಸೆಗೆ ತಿಲಾಂಜಲಿ ಬಿಟ್ಟು ಮೌನ ವಹಿಸಿದಳು. ಹೆತ್ತಮ್ಮನ ಒತ್ತಾಯಕ್ಕಾಗಿ ಬೀಡಿ ಕಟ್ಟತೊಡಗಿದಳು. ಕೆಲವು ದಿನಗಳ ಬಳಿಕ ಇದ್ದಕ್ಕಿದ್ದಂತೆ ಬೆಂಗಳೂರಿನಿಂದ ವನಜಾಕ್ಷಮ್ಮನ ಹಿರೀ ಅಳಿಯ ಯಶವಂತನ ಆಗಮನವಾಯಿತು. ವನಜಾಕ್ಷಮ್ಮನ ಸಡಗರ ಹೇಳತೀರದು. ಬೆಂಗಳೂರಿನಲ್ಲಿರುವ ಮ್ಯಾನೇಜರ್ ಅಳಿಯ ಬಂದಿದ್ದಾನೆಂದಮೇಲೆ ಏನಾದರೂ ವಿಶೇಷದ ಅಡುಗೆ ತಯಾರಿಸಬೇಕಲ್ವೇ? ಸರಿ, ಅಂಗಡಿಯಿಂದ ಕೈಗಡವಾಗಿ ಸಾಕಷ್ಟು ಸಾಮಾನು ತರಿಸಿ ಅಡುಗೆ ಮಾಡಿ ಪೇಟೆ ಅಳಿಯನನ್ನು ತೃಪ್ತಿಪಡಿಸಿದ್ದಾಯಿತು. ಊಟ ಮುಗಿಸಿ ಅಳಿಯ ಮಾತು ತೆಗೆದ. ಮಡದಿ ರೇವತಿಗೆ ಮೂರು ತಿಂಗಳ ಹಿಂದೆ ಅಬಾರ್ಷನ್ ಆಗಿತ್ತು. ಈಗ ಪುನಃ ಬಸುರಿ. ಬೆಡ್ ರೆಸ್ಟ್ ಬೇಕೆಂದು ಡಾಕ್ಟರ್ ಹೇಳಿದ್ದಾರೆ. ಅಲ್ಲೆಲ್ಲೂ ಕೆಲಸದಾಕೆ ಸದ್ಯಕ್ಕೆ ಸಿಗಲಿಲ್ಲ. ಅಲ್ಲಿವರೆಗೂ ಅತ್ತೆ ಬಂದರೆ ಆಗ್ತಿತ್ತು. ಅತ್ತೆಯವರಿಗೆ ಬಂದು ಅಷ್ಟು ದಿನ ಉಳಿಯಲು ಕಷ್ಟ ಎಂದು ಇದ್ದರೆ ಭಾರತಿ ಬಂದರೆ ಒಳ್ಳೆಯದು ಹಾಗೆಂದು ರೇವತಿಯೇ ಹೇಳಿದ್ದಾಳೆ. ಅಳಿಯ ಮಾತು ನಿಲ್ಲಿಸಿ ಅತ್ತೆಯ ಮುಖವನ್ನೇ ನೋಡಿದ. ವನಜಾಕ್ಷಮ್ಮ ಯೋಚನೆಯಲ್ಲಿ ಮುಳುಗಿದ್ರು. ಮಗಳ ಮದುವೆಯಾದ ಹೊಸದರಲ್ಲಿ ಒಮ್ಮೆ ಮಾತ್ರ ಗಂಡನೊಂದಿಗೆ ಬೆಂಗಳೂರಿಗೆ ಹೋಗಿ ಎರಡೇ ದಿನಗಳಲ್ಲಿ ಹಿಂದಿರುಗಿದ್ರು. ಈಗ ಅಳಿಯ ಬಂದಾಗ ಹೋಗ್ಬೇಕೆನ್ನುವ ಆಸೆ ಒಂದೆಡೆಯಾದರೆ ಕರೆಯುವ ಹಸುಗಳು, ಕೊಯ್ಲಿಗೆ ಬಂದ ಪೈರು, ಶಾಲೆಗೆ ಹೋಗುವ ಮಕ್ಕಳು, ಹೊಲಕ್ಕೆ ಹೊತ್ತೊತ್ತಿಗೆ ಊಟ ತಿಂಡಿ ಹೊತ್ತೊಯ್ಯುವ ಕೆಲಸ ಎಲ್ಲವನ್ನೂ ಪೂರೈಸಲು ಭಾರತಿಗೆ ಕಷ್ಟವಾಗ್ಬೋದು ಎಂದ್ಕೊಂಡು, ಅಳಿಯಂದ್ರೆ ರೇವತಿಯನ್ನು ಇಲ್ಲಿಗೆ ಕಳಿಸ್ಕೊಡಿ, ಈ ಸಮಯದಲ್ಲಿ ನನಗೆ ಅಲ್ಲಿಗೆ ಬರಲು ತುಂಬ ತೊಂದರೆಗಳಿವೆ ವನಜಾಕ್ಷಮ್ಮ ಎಂದಾಗ ಅಳಿಯ ವಕ್ರ ವಕ್ರವಾಗಿ ನಗುತ್ತಾ, ಅತ್ತೆ, ರೇವತಿಯನ್ನು ಅಷ್ಟು ದಿನ ಬಿಟ್ಟಿರಲು ನನ್ನಿಂದಲೂ ಆಗಲ್ಲ. ನಿಮಗೆ ಕಷ್ಟ ಆದರೆ ಭಾರತಿಯನ್ನೇ ಕಳಿಸ್ಕೊಡಿ. ಕೆಲಸದವಳು ಸಿಕ್ಕಿದೊಡನೆ ಭಾರತಿಯನ್ನು ಊರಿಗೆ ಕಳಿಸ್ಕೊಡ್ತೀನಿ. ಅದೆಲ್ಲವನ್ನ ಕೇಳಿಸಿಕೊಂಡ ಭಾರತಿ ತಾಯಿಯನ್ನು ಈಚೆಗೆ ಕರೆದು, ಅಮ್ಮ, ನಾನಂತೂ ಬೆಂಗಳೂರಿಗೆ ಹೋಗುವುದಿಲ್ಲ ಎಂದಳು. ಏನೇ ಹಾಗಂದ್ರೆ ಆಕೆ ನಿನ್ನ ಅಕ್ಕ ತಾನೆ, ಕಷ್ಟ ಕಾಲದಲ್ಲಿ ಒಬ್ರಿಗೊಬ್ರು ನೆರವಾಗ್ಬೇಡವೆ? ಅಮ್ಮ, ಅಷ್ಟಕ್ಕೂ ಹೋಗ್ಬೇಕೆಂದಿದ್ರೆ ನೀನೇ ಹೋಗು, ಇಲ್ಲಿನ ವ್ಯವಸ್ಥೆಯನ್ನೆಲ್ಲ ನಾನೇ ನೋಡ್ಕೋತೀನಿ. ಭಾರತಿ ನೋಡು, ಇಲ್ಲಿ ಒಂದೆರಡು ಕೆಲಸವೇ, ಇದೆಲ್ಲವನ್ನ ಪೂರೈಸಲು ನಿನ್ನಿಂದ ಆಗದು. ಹಠ ಮಾಡದೆ ಹೇಳ್ದಷ್ಟು ಕೇಳು, ತೆಪ್ಪಗೆ ಭಾವನ ಜೊತೆ ಹೋಗು. ಅಮ್ಮ, ಭಾವನ ಒಂದು ರೀತಿ ನೋಟ, ನಗೆ ಎಲ್ಲವೂ ಒಂಥರ ಇದೆ. ನನ್ಗೆ ಯಾಕೋ ಅವ್ರ ಜೊತೆ ಹೋಗಲು ಭಯವಾಗುತ್ತೆ ಅಮ್ಮ, ನನ್ನನ್ನು ಕಳಿಸ್ಬೇಡ ಅಮ್ಮ, ನಾನು ಖಂಡಿತ ಹೋಗೋದಿಲ್ಲ ಎನ್ನುತ್ತಾ ಅಳುವುದಕ್ಕೆ ಪ್ರಾರಂಭಿಸಿದಳು. ಅಷ್ಟರಲ್ಲಿ ವನಜಾಕ್ಷಮ್ಮ ರೇಗಿ, ಭಾರತಿ, ಭಾವ ಅಂಥವರಲ್ಲ, ಭಾವನೆಂದರೆ ತಂದೆಯ ಸಮಾನ, ಅವ್ರ ಮೇಲೆ ಅನುಮಾನ ಬೇಡ ಎಂದರು. ತಾಯಿಯ ಒತ್ತಾಯಕ್ಕೆ ಮಣಿದು ಅಳುತ್ತಾ ಬೆಂಗಳೂರಿಗೆ ಹೊರಟು ನಿಂತಳು. ಪೇಟೆ ತಲುಪಿ ಬೆಂಗಳೂರು ಬಸ್ ಹತ್ತುವವರೆಗೆ ಯಶವಂತ್ ತುಂಬ ಸಂಭಾವಿತನಂತಿದ್ದ. ಬೆಂಗಳೂರು ಬಸ್ ಹತ್ತಿ ಸೀಟಿಯಲ್ಲಿ ನಾದಿನಿಗೆ ಒತ್ತಿ ಕುಳಿತ. ಅವನ ವರ್ತನೆ ಭಾರತಿಗೆ ಅಸಹ್ಯವಾಯಿತು. ಆದಷ್ಟು ಮುದುರಿ ಕೂತರೂ ಆತ ಬೇಕೆಂದೇ ಅವಳತ್ತ ಜರುಗ್ತಿದ್ದ. ಎಲ್ಲೋ ಒಂದೆಡೆ ಬಸ್ ನಿಂತಾಗ ಯಶವಂತ ಒಂದಷ್ಟು ತಿಂಡಿ ಕಟ್ಟಿಸ್ಕೊಂಡು ಬಂದ. ತಿಂಡಿ ರುಚಿಯಾಗಿದ್ದರೂ ಆ ಸಂದರ್ಭದಲ್ಲಿ ಆಕೆಗದು ಕಹಿಯಾಯಿತು. ದೇವರೇ, ಆದಷ್ಟು ಬೇಗನೆ ಅಕ್ಕನ ಮನೆ ತಲುಪಲಿ ಎಂದು ಮನದೊಳಗೆ ದೇವರನ್ನ ಬೇಡಿಕೊಳ್ಳುತ್ತಾ ಮೌನವಾಗಿ ಕುಳಿತಳು. ಆದರೆ ಅವಳ ಮೌನವನ್ನು ದುರುಪಯೋಗ ಪಡಿಸಿಕೊಂಡ ಭಾವ ಎನ್ನುವ ಪ್ರಾಣಿ ಆದಷ್ಟು ಅವಳಿಗೊತ್ತಿ ಕುಳಿತು ನಾನಾ ಚೇಷ್ಟೆಗಳಲ್ಲಿ ತೊಡಗ್ದ. ಆಕೆಗೆ ಆಡುವಂತಿಲ್ಲ, ಅನುಭವಿಸುವಂತಿಲ್ಲ ಎನ್ನುವಂತಾಯಿತು. ಭಾರತಿ ಮನದೊಳಗೆ ಅಮ್ಮನನ್ನ ಶಪಿಸಿದಳು. ಭಾವನ ಚೆಲ್ಲಾಟ ಮುಂದುವರಿಯತೊಡಗಿತು. ಆತನ ಕಿರುಕುಳ ಸಹಿಸಲಾರದಾಗ ಭಾರತಿ ತಾಳ್ಮೆ ಕಳೆದುಕೊಂಡು, ಭಾವ ಸ್ವಲ್ಪ ನೆಟ್ಟಗೆ ಕೂತ್ಕೊಳ್ತೀರಾ ಎಂದು ಹರಿತವಾಗಿ ಹೇಳಿದಾಗ, ನೋಡಮ್ಮ ಹರಗಿಣಿ, ಇನ್ಮೇಲೆ ನಿಂಗೆ ಇದೆಲ್ಲ ಕಾಮನ್, ಈಗಿನಿಂದಲೇ ಅಭ್ಯಾಸ ಮಾಡ್ಕೋ ಎನ್ನುತ್ತಾ ವಕ್ರ ನಗೆ ನಕ್ಕಾಗ ಭಾರತಿ ಹೆದರಿದಳು. ಇನ್ಮೇಲೆ ನಿಂಗೆ ಇದೆಲ್ಲ ಕಾಮನ್ ಹಾಗೆಂದ್ರೆ ಏನಿದರ ಅರ್ಥ? ಭಾವ ಏನೋ ಸಂಚು ನಡೆಸ್ತಿದ್ದಾರೆ, ಅಕ್ಕನಿಗೆ ಹುಷಾರಿಲ್ಲವೆಂದು ಅವರು ತನ್ನನ್ನು ಕರೆದೊಯ್ತಿಲ್ಲ, ಅದರಲ್ಲಿ ಏನೋ ಗೂಢವಿದೆ, ಏನಿರ್ಬೋದು ಎಂದು ಯೋಚಿಸತೊಡಗಿದಳು. ಯೋಚನೆಗಳ ಸಿಕ್ಕು ಒಂದಕ್ಕೊಂದು ಹೆಣೆದು ಕಗ್ಗಂಟಾಯಿತು. ಅದರಿಂದ ಬಿಡಿಸಿಕೊಳ್ಳಲಾರದೆ ಅವಳ ಮನಸ್ಸು ಒದ್ದಾಡಿತು. ಭಯ, ದುಃಖ ಅವಳ ಮನದೊಳಗೆ ಮಡುಗಟ್ಟಿದ್ದವು. ಅಷ್ಟರಲ್ಲಿ ಬೆಂಗಳೂರೆನ್ನುವ ದೊಡ್ಡದಾದ ಫಲಕ ಕಂಡಾಗ ನಿಟ್ಟುಸಿರು ಬಿಟ್ಟಳು ಭಾರತಿ. ಅವಳಿಗೆ ಒಂದಷ್ಟು ಧೈರ್ಯ ಬಂತು. ಆದರೆ ಬಸ್ ನಿಲ್ದಾಣ ತಲುಪುವ ಮೊದಲೇ ನಾದಿನಿಯ ಜೊತೆ ಯಶವಂತ್ ಬಸ್ಸಿನಿಂದ ಇಳ್ದ. ಭಾವ, ನಾವು ಮೆಜೆಸ್ಟಿಕ್ನಲ್ಲಿ ತಾನೇ ಇಳಿಬೇಕಾಗಿರುವುದು? ಭಾರತಿ ಕೇಳಿದಾಗ, ಬಾರೆ ತೆಪ್ಪಗೆ, ಭಾರಿ ಬೆಂಗಳೂರು ಗೊತ್ತಿದ್ದವಳಂತೆ ಮಾತಾಡ್ತೀಯ, ಬಾ ಬಾ ಎನ್ನುತ್ತಾ ಆಟೋವೊಂದನ್ನು ಹೇರ್ದ. ಅವಳು ಅವನ ಹಿಂದೆಯೇ ಹತ್ತಿದಳು. ಭಾವ ಬಾಗಿ ಆಟೋದವನಲ್ಲಿ ಏನೋ ಹೇಳ್ದ. ಹತ್ತು ನಿಮಿಷ ಸಾಗಿದ ಆಟೋ ಓಣಿಯೊಂದರ ಬಳಿ ನಿಂತ್ಕೊಂತು. ಆಗಲೇ ಸಂಜೆ ದಾಟಿ ಕತ್ತಲಾವರಿಸತೊಡಗಿತ್ತು. ಅಲ್ಲೇ ಬಳಿಯಿದ್ದ ಎಸ್ ಟಿ ಡಿ ಬೂತ್ನಿಂದ ಯಾರಿಗೋ ಮರಾಠಿಯಲ್ಲಿ ಭಾವ ಫೋನ್ ಮಾಡ್ದ. ನಂತರ ಒಂದಷ್ಟು ದ್ರಾಕ್ಷಿ ಕಿತ್ತಳೆ ಕಟ್ಟಿಸ್ಕೊಂಡು ಬಂದು, ಬಾ ಅಲ್ಲಿ ಪರಿಚಯದವರೊಬ್ಬರಿದ್ದಾರೆ, ಹೋಗಿ ಬರೋಣ ಎಂದಾಗ ಅಚ್ಚರಿಯಿಂದ ಅವನನ್ನೇ ಹಿಂಬಾಲಿಸಿದಳು. ಅದೊಂದು ಸಾಧಾರಣ ಮಟ್ಟದ ಅತಿಥಿ ಗೃಹದಂತಿತ್ತು. ಕೋಣೆಯ ಕೀ ಪಡೆದು ಬಾಗಿಲು ತೆಗೆದ ಯಶವಂತನನ್ನ ಪ್ರಶ್ನಾರ್ಥಕವಾಗಿ ನೋಡಿದಳು ಭಾರತಿ. ಏನೇ ಹಾಗೆ ನೋಡ್ತೀಯಾ, ಇನ್ನೂ ನಿನ್ನ ಆಟವೇನೂ ನಡೆಯಲ್ಲ ಬಾ ಎನ್ನುತ್ತಾ ಆಕೆಯ ಕೈ ಹಿಡಿದೆಳೆದು ಒರಟಾಗಿ ಮಂಚದ ಮೇಲೆ ಕೆಡವಿ ಬಾಗಿಲನ್ನ ಲಾಕ್ ಮಾಡ್ದ. ಭಾರತಿಗೆ ಪರಿಸ್ಥಿತಿಯ ಅರ್ಥವಾಯಿತು. ಹೆದರಿಕೆಯಿಂದ ಗಂಟಲು ದ್ರವ ಹಾರಿ ಕೈಕಾಲು ನಡುಗತೊಡಗಿತು. ರೂಕ್ಷ ನೋಟದಿಂದ ಸೊಟ್ಟ ನಗೆ ನಗುತ್ತಾ ಅವಳ ಬಳಿ ಬಂದ ಭಾವನನ್ನ ತಿರಸ್ಕಾರವಾಗಿ ನೋಡಿದಳು. ತಕ್ಷಣ ಮನಸ್ಸು ಬದಲಿಸಿ, ಭಾವ ನಿಮ್ಮ ದಮ್ಮಯ್ಯ, ನನ್ನನ್ನೇನು ಮಾಡಬೇಡಿ, ಬೇಡ ಬೇಡ, ನಿಮ್ಮನೆ ಕೆಲಸ ಮಾಡ್ಕೊಂಡಿರ್ತೀನಿ, ನನ್ನನ್ನು ಅಕ್ಕನ ಮನೆಗೆ ತಲುಪಿಸಿ ಅಳುತ್ತಾ ದಯನೀಯವಾಗಿ ಹೇಳಿದಳು ಭಾರತಿ. ಆ ಮಾತೆಂದೂ ತನಗೆ ಕೇಳಿಸೇ ಇಲ್ಲವೆನ್ನುವಂತೆ ಅವಳ ಹತ್ತಿರ ಹತ್ತಿರ ಬರತೊಡಗಿದ. ತಕ್ಷಣ ಭಾರತಿ ತನ್ನ ಗಾಜಿನ ಬಳೆಗಳನ್ನು ಒಡೆದು ಅದರಿಂದ ಅವನ ಕೆನ್ನೆಗೆ ಗೀರಿದಳು. ಕೆನ್ನೆಯಿಂದ ಜಿಲ್ಲೆಂದು ರಕ್ತ ಚಿಮ್ಮಿದ್ದರೂ ಅದರತ್ತ ಲಕ್ಷ್ಯವಿಡದೆ ಅವಳ ಮೇಲೆರಗಲು ಬಾಗಿದವನ ಮೂಗನ್ನ ಬಲವಾಗಿ ಕಚ್ಚಿದಳು. ನೋವು ತಾಳಲಾರದೆ ಚೀರುತ್ತಾ ಸಿಟ್ಟಿಗೆದ್ದು ಪುನಃ ಹಸಿದ ತೋಳದಂತೆ ಮುನ್ನುಗ್ಗಿದ. ಅಷ್ಟರಲ್ಲಿ ಕೋಣೆಯ ಬಾಗಿಲನ್ನ ಬಡಿಯುವ ಸದ್ದು ಕೇಳಿಸ್ತು. ಆತನ ಹಿಡಿತ ಸಡಿಲವಾಯಿತು. ಅವಳನ್ನ ಬಿಟ್ಟು ಹೋಗಿ ಬಾಗಿಲನ್ನ ತೆರೆದ.
ಅಲ್ಲಿ ಯಾರೋ ಇಬ್ಬರು ದಾಂಡಿಗರು ನಿಂತಿದ್ರು. ಈಗ ಭಾವನಿಗೂ ಅವರಿಗೂ ಮರಾಠಿಯಲ್ಲಿ ಸಂಭಾಷಣೆ ನಡೆಯಿತು. ಅಷ್ಟರಲ್ಲಿ ಭಾರತಿ ತನ್ನ ಅಸ್ತವ್ಯಸ್ತವಾದ ಉಡುಪನ್ನು ಸರಿಪಡಿಸಿಕೊಂಡಳು. ಈಗಲೂ ಹೆದರಿಕೆಯಿಂದ ಆಕೆ ನಡುಗುತ್ತಲೇ ಇದ್ದಳು. ತುಸು ಹೊತ್ತಿನಲ್ಲಿ ಬಂದವರಿಬ್ಬರು ಹೊರಟು ಹೋದ್ರು. ಒಳಗೆ ಬಂದ ಭಾವ ಅವಳತ್ತ ನೋಡಿ, ಬಾ ಮನೆಗೆ ಹೋಗೋಣ ಒರಟಾಗಿ ಹೇಳ್ದ. ತನ್ನ ಕೈ ಚೀಲದೊಂದಿಗೆ ಮೌನವಾಗಿ ಅವನನ್ನೇ ಹಿಂಬಾಲಿಸಿದಳು ಭಾರತಿ. ರಸ್ತೆ ಬದಿಯಲ್ಲಿ ನೀಲಿ ಬಣ್ಣದ ಕಾರೊಂದು ನಿಂತಿತ್ತು. ಹ್ಞೂ ಹತ್ತು ಡೋರ್ ತೆಗೆದು ಮುಖ ಗಂಟಿಕ್ಕಿದ್ದ ಭಾವನನ್ನೇ ನೋಡುತ್ತಾ ನಿಂತ್ಕೊಂಡಳು. ಹತ್ತು ಅಂದದ್ದು ಕೇಳಿಸ್ಲಿಲ್ವೇನೆ ಎನ್ನುತ್ತಾ ಹೆಚ್ಚು ಕಡಿಮೆ ಅವಳನ್ನ ಕಾರಿನೊಳಗೆ ತಳ್ಳಿ ಬಾಗಿಲು ಹಾಕಿ ಮುಂದಿನ ಬಾಗಿಲು ತೆರೆದು ಆತ ಕೂತ್ಕೊಂಡ. ಡ್ರೈವರ್ ಕಾರು ಚಲಾಯಿಸಿದ. ಹತ್ತು ಮೀಟರ್ ಸಾಗಿ ಕಾರು ಗಕ್ಕನೆ ಒಂದೆಡೆ ನಿಂತಿತು. ಕ್ಷಣದೊಳಗೆ ಇನ್ನಿಬ್ಬರು ಬಂದು ಕಾರಿನೊಳಗೆ ತೂರಿಕೊಂಡ್ರು. ಅಷ್ಟರಲ್ಲಿ ಮುಂದಿನ ಸೀಟಿನಲ್ಲಿ ಕೂತ ಭಾವ ಅದ್ಯಾವ ಮಾಯದಲ್ಲೋ ಇಳಿದುಬಿಟ್ಟಿದ್ದ. ಮೆಲ್ಲನೆ ಕತ್ತಲಾವರಿಸತೊಡಗಿತ್ತು. ಹೆದರಿಕೆಯಿಂದ ಭಾರತಿಗೆ ದಿಕ್ಕೇ ತೋಚದಾಯ್ತು. ಭಾವನ ಜೊತೆ ನಾನು ಹೋಗೋದಿಲ್ಲ ಎಂದರೂ ಕೇಳದೆ ಕಳುಹಿಸಿದ ಅಮ್ಮನಿಗೆ ಮನಸ್ಸಿನೊಳಗೆ ಇಡೀ ಶಾಪ ಹಾಕಿದಳು. ಅವಳ ಪಕ್ಕ ಕೂತಿದ್ದ ಆ ಇಬ್ಬರನ್ನ ಓರೆಗಣ್ಣಿನಿಂದ ನೋಡಿದಳು. ಆಕೆ ತುಸು ಹೊತ್ತಿಗೆ ಮೊದಲು ನೋಡಿದ ವ್ಯಕ್ತಿಗಳೇ ಆಗಿದ್ರು. ಭಯದಿಂದ ಗಡಗಡನೆ ನಡುಗಿದಳು. ಅಯ್ಯೋ ದೇವ್ರೇ, ತನ್ನನ್ನಿವರು ಎಲ್ಲಿಗೆ ಕರೆದೊಯ್ಯುತ್ತಾರೋ, ಏನು ಮಾಡುತ್ತಾರೋ, ಈ ಕಾರು ಅಪಘಾತವಾದರೂ ಆಗಿದ್ದಿದ್ರೆ ಎಂದುಕೊಂಡಳು ಮನದಲ್ಲೇ. ಕಾಲೇಜಿನಿಂದ ಮನೆಗೆ ನಡೆದು ಹೋಗ್ತಿರುವ ಮೂರು ಯುವತಿಯರನ್ನ ಕಾರೊಂದರಲ್ಲಿ ಬಂದ ತಂಡ ಅಪಹರಣಗೈದಿದೆ ಎಂದು ಎರಡು ವಾರಗಳ ಹಿಂದೆ ಪಕ್ಕದ ಮನೆಯೊಂದರಲ್ಲಿ ದಿನಪತ್ರಿಕೆಯೊಂದರಲ್ಲಿ ಓದಿದ ವರದಿ ನೆನಪಾಗಿ ಚಳಿ ಬಂದವಳಂತೆ ನಡುಗಿದಳು ಭಾರತಿ. ಸ್ವಲ್ಪ ಮುಂದೆ ಸಾಗಿದ ಕಾರು ಒಂದೆಡೆ ನಿಂತಿತು. ಅಪರಿಚಿತರಿಬ್ಬರು ಕೆಳಗಿಳಿದ್ರು. ಒಬ್ಬ ಸ್ವಲ್ಪ ದೂರ ಹೋಗಿ ಮೂತ್ರ ಹೊಯ್ಯತೊಡಗಿದ. ಡ್ರೈವರ್ ಸ್ಟೇರಿಂಗ್ ವೀಲ್ನ ಮೇಲೆ ಕೈಗಳನ್ನಿಟ್ಟು ತಲೆಯಾನಿಸಿ ಕುಳಿತ. ಭಾರತಿಗೆ ಒಡನೆ ಯೋಚನೆಯೊಂದು ಹೊಳೆಯಿತು. ತಕ್ಷಣ ಡೋರ್ ತೆಗೆದು ಕೆಳಗೆ ಜಿಗಿದು ಇದ್ದ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಓಡತೊಡಗಿದಳು. ಓಡುತ್ತಾ ಹಿಂದೆ ತಿರುಗಿ ನೋಡಿದಾಗ ಅವರಿಬ್ಬರೂ ಓಡಿ ಬರ್ತಿದ್ರು. ಆಕೆ ಕಾಲುಗಳಿಗೆ ಇನ್ನಷ್ಟು ಚಾಲನೆ ಕೊಟ್ಟಳು. ಇನ್ನೇನು ಆ ಕೇಡಿಗಳಿಬ್ಬರೂ ಅವಳನ್ನು ಸಮೀಪಿಸತೊಡಗಿದ್ರು ಎನ್ನುವಾಗ ಅವಳ ಶಕ್ತಿ ಕುಸಿಯತೊಡಗಿತು. ಇಲ್ಲ, ಇನ್ನು ಇವರಿಂದ ತಪ್ಪಿಸಿಕೊಳ್ಳುವುದೆಂದರೆ ಅದು ಬರೀ ಕನಸು ಎಂದುಕೊಂಡು ಓಟದ ವೇಗವನ್ನು ಕಡಿಮೆಗೊಳಿಸಿದಳು. ಮಿತಿ ಮೀರಿ ಓಡಿದ್ದರಿಂದ ಅವಳ ಎದೆ ಬಡಿತ ಅವಳಿಗೇ ಕೇಳಿಸ್ತಿತ್ತು. ಸುಸ್ತಿನಿಂದ ನೆಲಕ್ಕೆ ಕುಸಿಯುವಂತಾಯಿತು. ತಿರುಗಿ ನೋಡಿದಾಗ ಕೇವಲ ನಾಲ್ಕೇ ಅಡಿ ದೂರದಲ್ಲಿ ಆ ದೈತ್ಯರಿಬ್ಬರೂ ಓಡಿ ಬರ್ತಿದ್ರು. ಅದೇ ಹೊತ್ತಿಗೆ ಎದುರುಗಡೆಯಿಂದ ಪುರುಷ ಹಾಗೂ ಮಹಿಳೆಯರ ಗುಂಪೊಂದು ನಡೆದು ಬರ್ತಿತ್ತು. ಹೆಣ್ಣು ಮಗಳೊಬ್ಬಳನ್ನ ಕೇಡಿಗಳಿಬ್ಬರೂ ಬೆನ್ನಟ್ಟುವುದನ್ನು ಗಮನಿಸಿದ ಆ ಗುಂಪು ಕಾರ್ಯತತ್ಪರವಾಯಿತು. ಕೆಲವರು ತಮ್ಮ ನಡಿಗೆಯನ್ನು ತೀವ್ರಗೊಳಿಸಿ ಭಾರತಿಯನ್ನ ಆಲಿಂಗಿಸಿಕೊಂಡ್ರು. ಅವರ ಜೊತೆಗಿರುವ ಪುರುಷರು ಮುಂದೆ ಬರುವಷ್ಟರಲ್ಲಿ ಕೇಡಿಗಳು ತಮ್ಮ ಕಾಲಿಗೆ ಬುದ್ಧಿ ಹೇಳಿದ್ರು. ವಾಯು ಸೇವನೆಗೆಂದು ಹೊರಟ ನೊಂದವರ ಬಂಧು ಸಂಸ್ಥೆಯ ಮುಖ್ಯಾಧಿಕಾರಿಣಿ ಧರಿತ್ರಿದೇವಿ, ಸಿಬ್ಬಂದಿ ವರ್ಗ ಹಾಗೂ ಸದಸ್ಯೆಯರು ವಾಯು ಸೇವನೆ ಮೊಟಕುಗೊಳಿಸಿ ಭಾರತಿಯನ್ನ ತಮ್ಮ ರಕ್ಷಣೆಯಲ್ಲಿ ಸಂಸ್ಥೆಗೆ ಕರೆದೊಯ್ದರು. ಭಾರತಿಯನ್ನ ತಮ್ಮ ಚೇಂಬರಿಗೆ ಕರೆಸಿಕೊಂಡು ಧರಿತ್ರಿದೇವಿ ಬಹಳ ಮೆತ್ತಗೆ, ನೋಡಮ್ಮ, ನಿನ್ನ ಹೆಸರೇನು ಎಂದು ಕೇಳಿದ್ರು. ಸುಮಾರು ಅರವತ್ತು ವರ್ಷವನ್ನು ಸಮೀಪಿಸಿದ್ದ ಆ ಮಹಿಳೆಯ ಲಕ್ಷಣವಾದ ಮುಖ, ನಗೆ ಸೂಸುವ ಕಣ್ಣುಗಳನ್ನು ನೋಡಿದೊಡನೆಯೇ ಭಾರತಿಗೆ ಏನೋ ಧೈರ್ಯ ಬಂದಂತಾಗಿ ಭಾರತಿ ಎಂದಳು. ಮತ್ತೆ ನಾಲ್ಕಾರು ಜನ ಯುವತಿಯರನ್ನ ತೋರಿಸಿ, ಭಾರತಿ ನೋಡು, ಇವತ್ತು ನಾನು ನಿನ್ನನ್ನು ಏನೂ ಪ್ರಶ್ನಿಸುವುದಿಲ್ಲ. ಏನಿದ್ರೂ ನಾಳೆ ಈ ಸೋದರಿಯರ ಜೊತೆ ಹೋಗು. ಸ್ನಾನ, ಊಟ ಹಾಗೂ ಮಲಗುವ ವ್ಯವಸ್ಥೆಯನ್ನು ಕೂಡ ಅವರೇ ಪೂರೈಸ್ತಾರೆ. ನಿನಗೆ ಅಗತ್ಯವಿರುವ ವಸ್ತುಗಳನ್ನು ಕೂಡ ಅವರೇ ಕೊಡ್ತಾರೆ. ನೀನು ನಿಶ್ಚಿಂತೆಯಾಗಿರು, ಸರಿನಾ ಎನ್ನುತ್ತಾ ಅವಳ ಕೆನ್ನೆ ತಟ್ಟಿ ಹೋಗಿ ಮಹಡಿ ಏರಿದ್ರು. ಮಾರನೇ ದಿನ ಅವಳ ಸಮಸ್ಯೆಗಳೆಲ್ಲವನ್ನ ಕೇಳಿ ತಿಳಿದುಕೊಂಡು ಧರಿತ್ರಿ ದೇವಿ ಅವಳಿಚ್ಛೆಯಂತೆ ವಿದ್ಯಾಭ್ಯಾಸ ಮುಂದುವರಿಸಲು ಬೇಕಾದ ಸಕಲ ವ್ಯವಸ್ಥೆಯನ್ನು ಮಾಡಿದರು. ಭಾರತಿ ಕಾಲೇಜಿಗೆ ಹೋಗುತ್ತಾ ಬಿಡುವಿನ ವೇಳೆಯಲ್ಲಿ ಧರಿತ್ರಿಯವರ ಅನುಮತಿಯಂತೆ ಸಂಸ್ಥೆಯ ಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಉತ್ಸಾಹ, ಪ್ರಾಮಾಣಿಕತೆ, ಜವಾಬ್ದಾರಿಯುತ ನಡವಳಿಕೆಯಿಂದ ಧರಿತ್ರಿಯವರ ಮೆಚ್ಚುಗೆಗೆ ಪಾತ್ರಳಾದಳು. ಮುಂದೆ ಸ್ನಾತಕೋತ್ತರ ಪದವಿಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣಳಾದ ಭಾರತಿಯನ್ನ ಸಭೆ ಕರೆದು ಅಭಿನಂದಿಸಿ ತಮ್ಮ ನಂತರ ಈ ಸಂಸ್ಥೆಯ ಅಧಿಕಾರಿಣಿಯಾಗಲು ಭಾರತಿ ಸಮರ್ಥಳು ಎಂಬುದನ್ನು ಮನಗಂಡು ಆ ವಿಷಯವನ್ನು ಸಭೆಯಲ್ಲಿ ಮಂಡಿಸಿದ್ರು. ಸಭೆ ಕರತಾಡನದೊಂದಿಗೆ ಒಪ್ಪಿಗೆ ಸೂಚಿಸಿತ್ತು. ಅಷ್ಟರಲ್ಲಿ ಭಾರತಿ ಹೆದರುತ್ತಾ, ಮೇಡಮ್, ನಾನು ಕೇವಲ ಸದಸ್ಯೆಯಾಗಿ ಇರ್ತೇನೆ ವಿನಃ ಇಂತಹ ಜವಾಬ್ದಾರಿಯುತ ಹುದ್ದೆಯಲ್ಲಿರಲು ಅರ್ಹಳಲ್ಲ ಅನ್ಸುತ್ತೆ ಎಂದು ಹೇಳಿದಾಗ ಭಾರತಿ, ಯಾರಿಗೆ ಸಾಧ್ಯ ಯಾರಿಗೆ ಅಸಾಧ್ಯ ಎಂದು ತೀರ್ಮಾನಿಸುವವಳು ನಾನು. ನೀನೇನು ಹೆದರಬೇಕಾಗಿಲ್ಲ, ಬೆಂಬಲಕ್ಕೆ ನಾನಿರ್ತೀನಿ, ಧೈರ್ಯವಾಗಿ ಮುಂದಡಿ ಇಡು. ನೋಡು, ಇಲ್ಲಿರುವ ಪ್ರತಿಯೊಬ್ಬರೂ ಒಂದಲ್ಲ ಒಂದು ಕಾರಣದಿಂದ ಜೀವನದಲ್ಲಿ ನೊಂದು ಈ ಸಂಸ್ಥೆಗೆ ಸೇರಿಸಲ್ಪಟ್ಟವರೇ. ಇಲ್ಲಿಗೆ ಬಂದ ಅನೇಕ ಭಗಿನಿಯರನ್ನ ಮದುವೆ ಮಾಡಿ ಉತ್ತಮ ಕುಟುಂಬಕ್ಕೆ ಸೇರಿಸಲಾಗಿದೆ. ಮದುವೆಯಾಗಲು ನಿರಾಕರಿಸಿದವರನ್ನ ಕರಕುಶಲ ಕಲೆ, ರಂಗೋಲಿ, ಟೈಲರಿಂಗ್, ಗೊಂಬೆ ತಯಾರಿ, ಗಾರ್ಡನ್, ಜೇನು ಕೃಷಿ ಇಂತಹ ಕೆಲವೊಂದು ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವಂತೆ ಏರ್ಪಾಡು ಮಾಡಲಾಗಿದೆ. ನೀನೇ ನೋಡಿದ್ದೀಯಲ್ಲ ಇಲ್ಲಿ ಏನೇನಿದೆಯೆಂದು. ಮೊದಲು ಕಲಿಯುವುದು, ನಂತರ ಕಲಿಸುವುದು. ಭಾರತಿ, ಇನ್ಮುಂದೆ ಇದೆಲ್ಲವನ್ನ ನೀನೇ ನಿರ್ವಹಿಸ್ತೀಯ. ಮೇಡಮ್, ನನಗಿಂತ ಸೀನಿಯರ್ಸ್ ಇಲ್ಲಿರುವಾಗ. ಭಾರತಿ, ನನಗೆ ವಯಸ್ಸಾಯಿತು. ಈ ಅತಿ ದೊಡ್ಡ ಜವಾಬ್ದಾರಿಯನ್ನು ಇನ್ನೊಬ್ಬರ ಹೆಗಲಿಗೆ ರವಾನಿಸುವುದಕ್ಕೋಸ್ಕರ ಅರ್ಹ ವ್ಯಕ್ತಿಗಾಗಿ ಶೋಧನೆ ಮಾಡ್ತಿದ್ದೆ. ನೀನೇ ಅದಕ್ಕೆ ಯೋಗ್ಯಳೆಂದು ನನ್ನ ಮನಸ್ಸು ಹೇಳ್ತಿದೆ. ಸೋದರ ಸೋದರಿಯರೂ ಅದಕ್ಕೆ ಒಪ್ಕೊಂಡಿದ್ದಾರೆ. ಈಗ ಅದಕ್ಕೆ ಕಾಲ ಕೂಡಿ ಬಂದಿದೆ. ನೀನು ಒಪ್ತೀಯ ಅಂದ್ಕೊಂಡಿದ್ದೀನಿ. ದಾಂಡಿಗರಿಂದ ತಪ್ಪಿಸಿಕೊಳ್ಳಲಾರದೆ ಒದ್ದಾಡುವ ಆ ಸಂದರ್ಭದಲ್ಲಿ ಒಂದೋ ಸಾವು, ಇಲ್ಲ ಕೇಡಿಗಳ ಕೈವಶವಾಗುವುದು ಎನ್ನುವ ಆ ಅಸಹಾಯಕ ಪರಿಸ್ಥಿತಿಯಲ್ಲಿ ದೇವತೆಯಂತೆ ಬಂದು ತನಗಾಸರೆ ಕೊಟ್ಟು ಓದಿಸಿ ಬದುಕಿಗೊಂದು ಅರ್ಥ ಕಲ್ಪಿಸಿ ಈಗ ಇಷ್ಟು ದೊಡ್ಡ ಸಂಸ್ಥೆಗೆ ಮುಖ್ಯಾಧಿಕಾರಿಣಿಯಾಗಿ ನೇಮಿಸಲು ತೀರ್ಮಾನಿಸಿದ್ದಕ್ಕೆ ಯಾವ ರೀತಿ ಕೃತಜ್ಞತೆ ಹೇಳಬೇಕೋ, ಯಾವ ರೀತಿ ಋಣಿಯಾಗಿರಬೇಕೋ ಎಂದು ತಿಳಿಯದೆ ಒದ್ದಾಡಿದಳು ಭಾರತಿ. ಅವಳ ಕಣ್ಣುಗಳಿಂದ ತಡೆಯಿಲ್ಲದೆ ನೀರಿಳಿಯಿತು. ಧರಿತ್ರಿ ದೇವಿ ಭಾವ ಪರವಶರಾಗಿ ಭಾರತಿಯನ್ನು ತಪ್ಕೊಂಡ್ರು. ಮುಂದೆ ಕೆಲವೇ ವರ್ಷಗಳಲ್ಲಿ ದಾನಿಗಳ ನೆರವಿನಿಂದ ಈ ಸಂಸ್ಥೆ ಸ್ವಂತ ಬೃಹತ್ ಕಟ್ಟಡವನ್ನು ಹೊಂದಿತ್ತು. ಭಾರತಿ ಧರಿತ್ರಿಯವರ ಮಾರ್ಗದರ್ಶನದಲ್ಲಿ ಮುನ್ನಡೆದು ಸಂಸ್ಥೆಯಲ್ಲಿ ಇನ್ನೂ ಹೆಚ್ಚಿನ ಆವಿಷ್ಕಾರಗಳನ್ನು ಮಾಡಿದ್ದಳು. ಆತ್ಮೀಯರ ಒಡನಾಟ, ಸ್ನೇಹಪರ ನಡವಳಿಕೆ, ಖಂಡಿತವಾದಿತ್ವ, ಕಾರ್ಯದಕ್ಷತೆಯಿಂದ ಬರೀ ಸಂಸ್ಥೆಯವರಿಗಷ್ಟೇ ಅಲ್ಲದೆ ಊರ ಪರವೂರ ಜನರ ಅಭಿಮಾನವನ್ನು ಗಳಿಸಿಕೊಂಡಿದ್ದಳು. ಸಂಸ್ಥೆಯ ಜನರಿಗೆ ಆಕೆ ಮುಖ್ಯಾಧಿಕಾರಿಣಿಯಾಗಿರದೆ ಆತ್ಮೀಯ ಅಕ್ಕನಾಗಿದ್ದಳು. ಈ ರೀತಿಯ ಏಳಿಗೆಯನ್ನು ಕಂಡು ಧರಿತ್ರಿಯವರ ಮನಸ್ಸು ಹೀರಿ ಹೀರಿ ಹಿಗ್ಗಿತು. ನಂತರ ಧರಿತ್ರಿ ದೇವಿ ಕೇವಲ ಆರೇ ವರ್ಷ ಬದುಕಿ ನೆಮ್ಮದಿಯಿಂದ ಕೊನೆ ಉಸಿರೆಳೆದಿದ್ರು. ಅವರು ಮಡಿದಾಗ ಭಾರತಿಗೆ ತನ್ನ ದೇಹದ ಒಂದು ಅಂಗವನ್ನೇ ಕಳೆದುಕೊಂಡಷ್ಟು ನೋವಾಗಿತ್ತು. ಒಂದೊಂದು ಹೆಜ್ಜೆಯನ್ನೆತ್ತಿ ಇಡುವಾಗಲೂ, ಪ್ರತಿಯೊಂದು ಹೊಸ ಕೆಲಸದಲ್ಲೂ ಅವರ ನೆನಪೇ ಅವಳಿಗೆ ಚೈತನ್ಯವಾಗಿತ್ತು. ಭಾರತಿ ತನ್ನ ಗತ ನೆನಪುಗಳನ್ನು ಕೊಡವಿ ತನ್ನೆದುರು ತಲೆ ತಗ್ಗಿಸಿ ಇನ್ನೂ ಕಣ್ಣೀರು ಮಿಡಿಯುತ್ತಿದ್ದ ಯುವತಿಯತ್ತ ನೋಡಿ ನಸುನಕ್ಕು ಏನಮ್ಮ ನಿನ್ನ ಹೆಸರು ಎಂದು ಕೇಳಿದರು. ನೀರಜ. ನೀರಸವಾಗಿತ್ತು ಉತ್ತರ. ಸರಿ, ಯಾಕೆ ಆತ್ಮಹತ್ಯೆಗೆ ಪ್ರಯತ್ನಿಸಿದೆ? ಒಂದು ಕ್ಷಣ ಮೌನವಾಗಿ ಕುಳಿತ ನೀರಜ ಅಳುತ್ತಾ ತನ್ನೆಲ್ಲ ವಿಷಯಗಳನ್ನು ಚುಟುಕಾಗಿ ಹೇಳಿ ಮುಗಿಸಿ ಎದ್ದು ನಿಂತು ನಾನು ಹೋಗ್ತೀನಿ, ನಾನು ಸಾಯಬೇಕು ಎನ್ನುತ್ತಾ ಬಡಬಡಿಸಿದಳು. ಅಷ್ಟರಲ್ಲಿ ಭಾರತಿ ಅವಳ ಬಳಿ ಹೋಗಿ ಭುಜದ ಸುತ್ತ ಕೈ ಹಾಕಿ, ನೋಡಮ್ಮ ನೀರಜ, ಸಮಸ್ಯೆಗೆ ಸಾವೊಂದೇ ಪರಿಹಾರವಲ್ಲ. ನೀನು ಸತ್ರೇನು ಬಂತು? ಬಂದದ್ದನ್ನು ಎದುರಿಸಿ ಬದುಕುವುದೇ ಜೀವನ ಅಮ್ಮ. ಇಲ್ಲಿರುವ ಪ್ರತಿಯೊಬ್ಬ ಸೋದರಿಯರು ಬದುಕಿನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನೊಂದವರೇ. ಈಗ ಅವರನ್ನೆಲ್ಲ ನೋಡು, ಎಷ್ಟೊಂದು ಸಂತಸದಿಂದ ಇದ್ದಾರೆ. ಇರಲಿ, ನನ್ನನ್ನೊಮ್ಮೆ ನೋಡು. ಈ ನೊಂದವರ ಬಂಧು ಸಂಸ್ಥೆಯೇ ನನ್ನ ಮನೆ. ಇಲ್ಲಿರುವ ಜನರೇ ನನ್ನ ಒಡ ಹುಟ್ಟಿದವರು, ಮಕ್ಕಳು, ತಿಳಿಯಿತಾ? ಈಗ ಸುಮ್ಮನಿರು. ನಿನಗೆ ಹೊಸ ಬದುಕನ್ನು ರೂಪಿಸುವ ಹೊಣೆ ನನ್ನದು. ಮುಂದೆ ನಿನ್ನ ಬದುಕಿಗೂ ಒಂದು ಅರ್ಥ ಬರುತ್ತದೆ. ಸಾಯುವ ಆಲೋಚನೆಯನ್ನ ಬಿಟ್ಟು ಸುಖದ ಜೀವನವನ್ನು ಹೊಂದಲು ಸಜ್ಜಾಗು ಎನ್ನುತ್ತಾ ಅವಳನ್ನು ಬಳಸಿ ಹಿಡಿದು ಸಂಸ್ಥೆಯನ್ನು ಪರಿಚಯಿಸಲು ಕರೆದೊಯ್ದರು. ನನ್ನ ಕಥೆಯು ನಿನ್ನ ಕಥೆಯು ಒಂದೇ ನಾಣ್ಯದ ಎರಡು ಮುಖಗಳು ಎಂದು ಭಾರತಿಯ ಮನಸ್ಸು ಕೂಗಿ ಕೂಗಿ ಹೇಳ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.